ದುಬಾರಿ ದುನಿಯಾ, ಹೀಗಾಗಿ ಬದುಕು ಅಯೋಮಯ ಆಗಿ ಹೋಗಿದೆ. ಬರೆ ಮೇಲ್ ಬರೆ ಬೀಳ್ತಾನೆ ಇದೆ, ಜೀವನವೇ ಹೊರೆ ಆಗಿದೆ. ಈಗ ದಿನಕ್ಕೊಂದು ದರ ಏರಿಕೆಯಿಂದಾಗಿ ಬದುಕೇ ದಿಕ್ಕಾಪಾಲಾಗ್ತಾ ಇದೆ. ದಿನಕ್ಕೊಂದು ಬೆಲೆ ಏರಿಕೆಯ ಸುದ್ದಿಯನ್ನ ನೋಡ್ತಾನೆ ಇದೀವಿ. ದಿನ ದಿನಕ್ಕೂ ಸಹ ಬೆಲೆ ಏರಿಕೆಯಿಂದಾಗಿ ಈಗ ಗ್ರಾಹಕರಿಗೆ ಕಷ್ಟ ಆಗ್ತಾ ಇದೆ. ಬಸ್, ಮೆಟ್ರೋ ಆಯ್ತು, ಇದೀಗ ಅಡುಗೆ ಎಣ್ಣೆಯ ಸರದಿ. ಅಡುಗೆ ಎಣ್ಣೆ ಬೆಲೆಯಲ್ಲಿ ಕೆಜಿಗೆ 10ರಿಂದ 20 ರೂಪಾಯಿ ಏರಿಕೆ ಆಗಿದೆ. ತೆಂಗಿನ ಎಣ್ಣೆಯಲ್ಲಿ ಕೆಜಿಗೆ 50 ರೂಪಾಯಿ ಹೆಚ್ಚಳ ಆಗಿದೆ. ಮಧ್ಯಮ ವರ್ಗಕ್ಕೆ ಅಡುಗೆ ಎಣ್ಣೆ ಬೆಲೆ ಏರಿಕೆಯ ಶಾಕ್ ಈಗ ಎದುರಾಗಿದೆ. ಒಗ್ಗರಣೆ ಹಾಕಂಗಿಲ್ಲ, ಬಜ್ಜಿ ಕರಿಯುವ ಹಾಗಿಲ್ಲ. ಎಣ್ಣೆಯ ಬೆಲೆ ಆ ರೀತಿಯಾಗಿ ಏರಿಕೆ ಆಗಿದೆ. ಕಳೆದ ತಿಂಗಳ ಬೆಲೆಗೂ ಈಗಿನ ಬೆಲೆಗೂ 10 ರೂಪಾಯಿ ಏರಿಕೆ ಆಗಿದೆ. ಒಂದೇ ತಿಂಗಳಲ್ಲಿ 10 ರೂಪಾಯಿ ಏರಿಕೆ ಆಗಿರೋ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಅಂದ್ರೆ ತೋರಿಸ್ತಾ ಇದ್ದೀವಿ ಯಾವ್ಯಾವ ಎಣ್ಣೆಗೆ ಎಷ್ಟೆಷ್ಟು ಬೆಲೆ ಏರಿಕೆ ಆಗಿದೆ ಅಂತ. ಹಳೆ ದರ 136 ಇತ್ತು ಗೋಲ್ಡ್ ವಿನ್ನರ್ಗೆ, ಇವಾಗ 146 ಆಗಿದೆ, 10 ರೂಪಾಯಿ ಏರಿಕೆ ಆಗಿದೆ. ರುಚಿ ಗೋಲ್ಡ್ಗೆ 98 ರೂಪಾಯಿ ಇತ್ತು, ಈಗ ಹೊಸ ದರ 133 ರೂಪಾಯಿ. ಜಮೀನಿಗೆ 140 ರೂಪಾಯಿ ಇತ್ತು, ಈಗ 155 ರೂಪಾಯಿ ದರ ಹೆಚ್ಚಳ ಆಗಿದೆ. ಈ ದರ ಹೆಚ್ಚಳ ಈಗ ಜನಸಾಮಾನ್ಯರಿಗೆ ದೊಡ್ಡ ಹೊರೆ ಆಗ್ತಾ ಇದೆ. ಇಮಾಮಿ ಆಯಿಲ್ 135 ರೂಪಾಯಿ ಇತ್ತು, 145 ಆಗ್ತಾ ಇದೆ. ಪ್ಯಾರಾಚೂಟ್ಗೆ 380 ಇತ್ತು, 425 ರೂಪಾಯಿ ಆಗಿದೆ ಈಗ.
ಕಳೆದ ಒಂದು ತಿಂಗಳ ಹಿಂದೆ 10 ರೂಪಾಯಿ ಕಮ್ಮಿ ಇದ್ದಿದ್ದು ಆಯಿಲು ಈಗ 10 ರೂಪಾಯಿ ಏಕಾಏಕಿ ಜಾಸ್ತಿ ಮಾಡಿದ್ದಾರೆ. ಮತ್ತು ಮೆಟ್ರೋ ರೇಟು ಜಾಸ್ತಿ ಮಾಡಿದ್ದಾರೆ. ಮತ್ತು ನಮಗೆ ಸಂಬಳ ಮಾತ್ರ ಆ್ಯಸ್ it is ಹಂಗೆ ಇದೆ. ಕಳೆದ ಒಂದು ತಿಂಗಳ ಹಿಂದೆ 10 ರೂಪಾಯಿ ಕಮ್ಮಿ ಇದ್ದಿದ್ದು ಆಯಿಲು ಈಗ 10 ರೂಪಾಯಿ ಏಕಾಏಕಿ ಜಾಸ್ತಿ ಮಾಡಿದ್ದಾರೆ. ಮತ್ತು ಮೆಟ್ರೋ ರೇಟು ಜಾಸ್ತಿ ಮಾಡಿದ್ದಾರೆ. ಮತ್ತು ನಮಗೆ.
ಸರ್, ಇಲ್ಲಿ ಆಯಿಲ್ದು ಮಾಫಿಯಾ ಹೆಂಗಿರುತ್ತೆ ಅಂದರೆ ಏಕಾಏಕಿ 10 ರೂಪಾಯಿ ಜಾಸ್ತಿ ಮಾಡ್ತಾರೆ. 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡೋಲ್ಲ, 1 ರೂಪಾಯಿ 2 ರೂಪಾಯಿ ಜಾಸ್ತಿ ಮಾಡೋದು ಬರೋದೇ ಇಲ್ಲ. ಆಯಿಲ್ ರೇಟ್ ಜಾಸ್ತಿ ಆಯಿತು, ಆಮೇಲೆ ಸಾರಿ ಹಾಲಿನ ರೇಟ್ ಜಾಸ್ತಿ ಆಯಿತು, ಎಲ್ಲ ನೀರನ್ನು ಮೆಟ್ರೋ ರೇಟ್ ಜಾಸ್ತಿ ಆಯಿತು. ಇದು ಇವಾಗ ವಾಟರ್ ಬಿಲ್ ಜಾಸ್ತಿ ಮಾಡೋಕೆ ಕೊಟ್ಟವ್ರೆ. ತಿರ್ಗಾ ಕರೆಂಟು 2 ರೂಪಾಯಿ 77 ಪೈಸೆ ಹೆಚ್ಚಿಗೆ ಆಗಕ್ಕೋಸ್ಕರ ಇದು ಕೊಡ್ತಾವ್ರೆ. ಈ ರೀತಿ ಎಲ್ಲ ವಸ್ತುಗಳು ದಿನ ದಿನೇ ದಿನೇ ಗಗನಕ್ಕೆ ಏರಿದಾಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.